ನಮ್ಮೆಲ್ಲರ ಮಧ್ಯೆ ಇರುವಂತಹ ಕುಮಾರಿ ಅನುಷಾ ಕರಿಬಸಯ್ಯ ಹಿರೇಮಠ ಅವರಿಗೆ ಸನ್ಮಾನ. ಈ ಸನ್ಮಾನವನ್ನ ವಾಣಿ ಮೇಡಮ್, ಶಶಿಕಲಾ ಮೇಡಮ್ ಹಾಗೂ ಅರುಣಾ ಮೇಡಮ್ ಅವರು ಅತಿಥಿಗಳೊಡನೆ ಆ, ನೆರವೇರಿಸ್ಕೊಡ್ಬೇಕು ಅಂತ ಅವರಲ್ಲಿ ಕೇಳ್ಕೊಳ್ತೀನಿ. ದಯವಿಟ್ಟು ಈ ಸನ್ಮಾನವನ್ನ ನೆರವೇರಿಸ್ಕೊಡಿ.
ನೀ ಮೆಟ್ಟುವ ನೆಲ ಕರ್ನಾಟಕ, ನೀ ನೀಡುವ ಮನೆ ಸಹ್ಯಾದ್ರಿ, ನೀ ಮುಟ್ಟುವ ಮರ ಶ್ರೀಗಂಧದ ಮರ, ನೀ
ಅರುಣಾ ಮೇಡಮ್, ಪ್ಲೀಸ್ ಬನ್ನಿ. ಕುಮಾರಿ ಅನುಷಾ ಕರಿಬಸಯ್ಯ ಹಿರೇಮಠ ಇವರು ಒಂಬತ್ತನೇ ತರಗತಿ ಓದುತ್ತಿದ್ದು, ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆ, ಜಕ್ಕನಕಟ್ಟೆ, ಶಿಗ್ಗಾವಿ, ಹಾವೇರಿಯಲ್ಲಿ ಓದ್ತಾ ಇದ್ದಾರೆ. ಇವರು ಪ್ರತಿಭಾ ಕಾರಂಜಿಯಲ್ಲಿ ರಾಜ್ಯ ಮಟ್ಟಕ್ಕೆ ಪ್ರಥಮ ಸ್ಥಾನವನ್ನು ಗಳಿಸಿರುವಂತವರು, ಕರಾಟೆಯಲ್ಲಿ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿರುವಂತವರು, ಮಿನಿ ಒಲಿಂಪಿಕ್ಸ್ನಲ್ಲಿ ಖೋ ಖೋ ಆಟದ ದ್ವಿತೀಯ ಸ್ಥಾನವನ್ನು ಗಳಿಸಿರುವಂತವರು. ಇವರಿಗೆ ಕನ್ನಡದ ಕಣ್ಮಣಿ, ಕನ್ನಡ ಭೂಷಣ, ಕನ್ನಡ ಕಲಾರತ್ನ, ಸ್ಟಾರ್ ಆಫ್ ಕರ್ನಾಟಕ, ಜನದನಿ ರತ್ನ ಪ್ರಶಸ್ತಿ, ಕನ್ನಡ ಮಾಣಿಕ್ಯ, ಕನ್ನಡ ಸೇವಾರತ್ನ, ಶ್ರಮಜೀವಿ ಪ್ರಶಸ್ತಿ, ಹೀಗೆ ಕರುನಾಡ ಸಾಧಕರು ಅಂತ ಹೇಳಿ ಅನೇಕ ಪ್ರಶಸ್ತಿಗಳಿಂದ ಭೂಷಿತರಾಗಿದ್ದಾರೆ. ನಮ್ಮ ಮಧ್ಯೆ ಇರುವ ಕುಮಾರಿ ಅನುಷಾ ಕರಿಬಸಯ್ಯ ಹಿರೇಮಠ ಅವರಿಗೆ ನಮ್ಮ ವಿಜಯ ವಿಠಲ ನಗರದ ಕನ್ನಡ ಬಳಗದಿಂದ, ಜೆ ಎಸ್ ಡಬ್ಲ್ಯೂ ಸಂಸ್ಥೆ ವಿಜಯನಗರ ಪರವಾಗಿ ಆತ್ಮೀಯ ಮತ್ತು ಪ್ರೀತಿಪೂರ್ವಕ ಆದರದ ಸನ್ಮಾನವನ್ನ ನಮ್ಮ ಅತಿಥಿಗಳು ಹಾಗೂ ಈ ಕಾರ್ಯಕ್ರಮದ ಕಮಿಟಿಯ ಕಡೆಯಿಂದ ನಡೆಸಿಕೊಳ್ಳಲಿದ್ದಾರೆ.